ಚಿತ್ರದುರ್ಗದ ಕಲಾ ಕಾಲೇಜಿನಲ್ಲಿ ವಿಶ್ವ ಪರಿಸರ ದಿನಾಚರಣೆ ಹಿನ್ನೆಲೆ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಜಿಲ್ಲಾಡಳಿತ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ, ವಕೀಲರ ಸಂಘ, ಜಿಲ್ಲಾ ಅರಣ್ಯ ಇಲಾಖೆ, ಸರ್ಕಾರಿ ಕಲಾ ಕಾಲೇಜು ಚಿತ್ರದುರ್ಗ ಇವರ ಸಂಯುಕ್ತಾಶ್ರಯದಲ್ಲಿ ಬುಧವಾರ ಬೆಳಗ್ಗೆ 10 ಗಂಟೆಗೆ ಚಿತ್ರದುರ್ಗದ ಸರ್ಕಾರಿ ಕಲಾ ಕಾಲೇಜಿನಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ರೋಣ್ ವಾಸುದೇವ್ ಅವರು ಆಗಮಿಸಿ ಕಾಲೇಜು ಆವರಣದಲ್ಲಿ ಸಸಿ ನೆಟ್ಟು ನೀರಾಕುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದ್ದಾರೆ. ಅಷ್ಟೇ ಅಲ್ಲದೆ ಇದೇ ವೇಳೆ ವೇದಿಕೆ ಕಾರ್ಯಕ್ರಮ ಸಹ ಹಮ್ಮಿಕೊಂಡಿದ್ದು ಗಿಡಕ್ಕೆ ನೀರೆರೆಯುವ ಮೂಲಕ ವೇದಿಕೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದಾರೆ. ಇನ್ನು ಈ ವೇಳೆ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಧ್ಯಕ್ಷರಾದ ರೋಣ್ ವಾಸುದೇವ್ ಅವರು ಮಾತನಾಡಿದ್ದು, ಇಂದು ನಾವು ಪರಿಸರ ದಿನಾಚರಣೆ ಮಾಡುತ್ತಿದ್ದು ಕೇವಲ ಗಿಡಗಳನ್ನು ನೆಟ್ಟು ಸುಮ್ಮನಾಗುವುದಲ್ಲ, ಹಲವು ಕರ್ತವ್ಯಗಳು ನಮಗೆ ಇರುತ್ತವೆ. ಇನ್ನು ಸಾರ್ವಜನಿಕ ವಲಯದಲ್ಲಿ ನಾವು ಕೇವಲ ಕರ್ತವ್ಯಗಳನ್ನು ಅನುಸರಿಸದೆ ಗಿಡಗಳನ್ನು ನೆಟ್ಟು ವಾತಾವರಣಕ್ಕೆ ನಾವು ಪೂರಕವಾಗಿ ಸ್ಪಂದಿಸಬೇಕಿದೆ. ಹೆಚ್ಚು ಮರಗಳನ್ನು ನೆಟ್ಟು ಪೋಷಣೆ ಮಾಡುವುದರಿಂದ ದಿನನಿತ್ಯದ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಗಿಡ ಮರಗಳನ್ನು ನೆಟ್ಟು ಪರಿಸರವನ್ನು ಉಳಿಸಬೇಕೆಂದು ಅವರು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಒಂದನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಶಂಕರಪ್ಪ ನಿಮ್ಮಣ ಕಲ್ಮಣಿ, ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಎಂ ವಿಜಯ್, ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಮತಾ ಡಿ, ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಗಂಗಾಧರ್ ಚನ್ನಬಸಪ್ಪ ಹಡಪದ್, ಒಂದನೇ ಅಪರ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಚೈತ್ರ ಎಎಂ, ಒಂದನೇ ಅಪರ ಸಿವಿಲ್ ನ್ಯಾಯಾಧೀಶರಾದ ರಶ್ಮಿ ಎಸ್ ಮರಡಿ, ಎರಡನೇ ಅಪರ ಸಿವಿಲ್ ನ್ಯಾಯಾಧೀಶರಾದ ಅನಿತಾ ಕುಮಾರಿ, ಕಾಲೇಜಿನ ಪ್ರಾಂಶುಪಾಲರಾದ ಬಿಟಿ ತಿಪ್ಪೇರುದ್ರಸ್ವಾಮಿ, ಅರಣ್ಯ ಇಲಾಖೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಟಿ ರಾಜಣ್ಣ, ವಲಯ ಅರಣ್ಯಾಧಿಕಾರಿ ಎಚ್ ಉಷಾರಾಣಿ ಹಾಗೂ ಕಾಲೇಜಿನ ಪ್ರಾಂಶುಪಾಲರು, ಅರಣ್ಯ ಇಲಾಖೆ ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿಗಳು ಹಾಜರಿದ್ದರು.
ಏ ಅಣ್ಣ, ಬಿದ್ದು.
ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಲು ಬಂದಂತಹ ಎಲ್ಲ ತುಂಬ ಹೃದಯ ಅಭಿನಂದನೆಗಳು ತಿಳಿಸ್ತಾ, ಈಗ ಉದ್ಘಾಟನಾ ಭಾಷಣ ಶ್ರೀ ರೋಣು ವಾಸನ ಮತ್ತು ಸತ್ರ ನ್ಯಾಯಾಧೀಶರು ಹಾಗೂ ಅಧ್ಯಕ್ಷರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರ ಚಿತ್ರದುರ್ಗ ಇವರು ಈ ಉದ್ಘಾಟನಾ ಕಾರ್ಯಕ್ರಮ.
ಆಸೀನರಾಗಿರುವಂತಹ ನನ್ನ ಸಹೋದರ, ಕಾಲೇಜಿನ ಪ್ರಾಂಶುಪಾಲರೇ ಮತ್ತು ಇಲ್ಲಿ ನೆರೆದಿರುವಂಥ ಯಾವ ಆಗಲಿಂದ ಮತ್ತೆ ವಾಚನ್ನು ನೋಡ್ಕೊಳ್ತಾ ಇದ್ದೆ. ಯಾಕಂದರೆ ನಮ್ಮ ಕೋರ್ಟ್ಸ್ ವರ್ಕ್ ಅದು 11 ಗಂಟೆಗೆ. ನಾವು ನ್ಯಾಯ ನೀಡಬೇಕು, ಬೇಗ ನ್ಯಾಯ ವಿತರಣೆ ಮಾಡಬೇಕು ಅಂತಂದರೆ ಸರಿಯಾದ ಸಮಯ. ಪರಿಸರ ದಿನಾಚರಣೆನ ಆಚರಣೆ ಮಾಡ್ತಾ ಇರ್ತೀವಿ. ಪರಿಸರ ದಿನಾಚರಣೆ ಅಂದರೆ ಕೇವಲ ಗಿಡಗಳನ್ನು ನೆಟ್ಟು ಅವುಗಳನ್ನು ಮಾಡೋದಷ್ಟೇ ಕೆಲಸವಾ, ಅಥವಾ ಬೇರೆ ಇನ್ನೇನಾದರೂ ಕರ್ತವ್ಯ ನಮ್ಮದು ಇದೆಯಾ ಅಂತ. ಸಾರ್ವಜನಿಕ ಜೀವನದಲ್ಲಿ ದಿನನಿತ್ಯ ನಾವು ಕೆಲವೊಂದು ಮಿತವಾದ ನಡೆಗಳನ್ನು ಅನುಸರಿಸಿದರೆ ಗಿಡಗಳನ್ನು ನೆಟ್ಟು ನಾವು ಎಷ್ಟು ವಾತಾವರಣಕ್ಕೆ ಪೂರಕವಾಗಿ ಸ್ಪಂದಿಸ್ತೀವೋ ಅದೇ ರೀತಿ ವಾತಾವರಣಕ್ಕೆ ಇನ್ನೂ ಬೇರೆ ಹಲವು ರೀತಿಗಳಲ್ಲಿ ನಾವು ಸ್ಪಂದಿಸಲಿಕ್ಕೆ ಸಾಧ್ಯತೆ ಇದೆ. ಹೆಚ್ಚು ಮರಗಳನ್ನು ನೆಡೋದ್ರಿಂದ ಏನಾಗುತ್ತೆ, ಒಂದು ಬೇವಿನ ಮರವನ್ನು ನಾವು ನೆಡ್ತೀವಿ, ಎಷ್ಟೋ ಮರಗಳನ್ನ ನಾವು ನೆಡ್ತೀವಿ. ಒಂದು ಬೇವಿನ ಮರ ನನ್ನ ತಿಳುವಳಿಕೆ ಮಟ್ಟಿಗೆ ಸುಮಾರು 10 ಎಸಿಗಳಷ್ಟು ಕೆಲಸ ಮಾಡ್ತದೆ ಅದು. ಆ ರೀತಿ ಮರಗಳನ್ನು ನೆಡೋದಲ್ಲದೆ ಈಗ ದಿನನಿತ್ಯದ ನಮ್ಮ ಚಟುವಟಿಕೆಗಳಲ್ಲಿ ನಾವು ಯಾವ ರೀತಿ ಪರಿಸರಕ್ಕೆ ಪೂರಕವಾಗಿ ನಡ್ಕೊಳ್ಬೋದು ಅಂತಂತ ಹೇಳಿದ್ರೆ, ಇದನ್ನ ಒಲವನ್ನು ತೋರಿಸೋದಷ್ಟೇ ಅಲ್ಲ, ದಿನನಿತ್ಯದ ನಮ್ಮ ಚಟುವಟಿಕೆಗಳಲ್ಲೂ ಕೂಡ ಪರಿಸರದ ಬಗ್ಗೆ ನಾವು ಕಾಳಜಿನ ಇಟ್ಕೊಂಡಾಗ ನಿಜವಾಗಿಯೂ ನಾವು ಪರಿಸರಕ್ಕೆ ಪೂರಕವಾಗಿ ಇರಲಿಕ್ಕೆ ಸಾಧ್ಯವಾಗ್ತದೆ. ಇಲ್ಲ ಅಂದ್ರೆ ಜಗತ್ತಿನ ಈಗಿನ ಜನಸಂಖ್ಯೆ 800 ಕೋಟಿಗೂ ಅಧಿಕ ಇದೆ. ಅದರಲ್ಲಿ ಭಾರತ ಮತ್ತು ಚೈನಾ ಸೇರಿಯೇ 280 ಕೋಟಿ ಆಗ್ತದೆ. ಜನಸಂಖ್ಯೆ ಬೆಳೀತಾ ಹೋದಾಗೆ ನಾವು ರಿಸೋರ್ಸಸ್, ನ್ಯಾಚುರಲ್ ರಿಸೋರ್ಸಸ್ ಅಂತ ಹೇಳ್ತೀವಿ, ಅವುಗಳ ಬಳಕೆ ಜಾಸ್ತಿ ಆಗಿಬಿಟ್ಟು ನಮ್ಮ ಮುಂದಿನ ಪೀಳಿಗೆಗೆ ನಾವು ಏನನ್ನು ಕೂಡ ಬಿಟ್ಟು ಹೋಗಲಿಕ್ಕೆ ಸಾಧ್ಯವಾಗೋದಿಲ್ಲ. ಕಾರಣ ನಾವೆಲ್ಲ ಈ ವಿಷಯದಲ್ಲಿ ಸ್ವಲ್ಪ ಗಂಭೀರವಾಗಿ ಆಲೋಚನೆ ಮಾಡಿ ಪರಿಸರವನ್ನು ಉಳಿಸಿ ಬೆಳೆಸಿ ಮುಂದಿನ ಪೀಳಿಗೆಗೆ ನಾವು ಬರೀ ಆಸ್ತಿ ಮಾಡಿದರೆ ಪ್ರಯೋಜನವಾಗೋದಿಲ್ಲ, ಪರಿಸರವನ್ನು ಕೂಡ ನಾವು ಬಿಟ್ಟು ಹೋಗಬೇಕು ಅಂತ ಹೇಳ್ತಾ.